ವ್ಯಕ್ತಪಡಿಸ್ತಾ ಇದ್ರು. ಈ ವಿಚಾರವಾಗಿ ನೋಡಿದಾಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ 2065 ಜನರ ನೋಂದಣಿಯಾಗಿದೆ. ಇನ್ನೂ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರಾರು ಜನ ರೈತರು ಇವತ್ತು ನೋಂದಣಿಯಿಂದ ಹೊರಗುಳಿದಿದ್ದಾರೆ. ಈ ಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಿಕ್ಕಂತ ರೈತರನ್ನು ಪರಿಗಣಿಸಿ ಅವ್ರದ್ದು ನೋಂದಣಿ ಕಾರ್ಯನ ಆದಷ್ಟು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಇಂದಿನಿಂದಲೇ ಅದನ್ನ ಮತ್ತೆ ಪ್ರಗತಿ ಕಾರ್ಯಕ್ಕೆ ತರಬೇಕು ಅಂತ ಇವತ್ತು KRS ಪಕ್ಷ ರೈತರೊಡಗೂಡಿ ಆಗ್ರಹ ಮಾಡ್ತಿದೆ. ಇದನ್ನೇನಾದ್ರು ಇವರು ಇದೇ ರೀತಿ ವಿಳಂಬ ಮಾಡಿದ್ರೆ ರೈತ ಸಂಘಟನೆಗಳ ಜೊತೆ ಸೇರಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇವತ್ತಿನ AC ಯಾರೋ ಉಪವಿಭಾಗಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ತಹಸೀಲ್ದಾರ್ ಗಮನಕ್ಕೂ ತರಲಾಗುತ್ತೆ, ಜನರಲ್ ಸೆಕ್ರೆಟರಿ ಅವ್ರ ಗಮನಕ್ಕೂ ತಂದಿದ್ದೀವಿ. ಅವ್ರ ಇದ್ರ ಮೇಲೆ ಎಚ್ಚೆತ್ಕೊಂಡು ಈ ರೈತರ ನೋಂದಣಿ ಕಾರ್ಯವನ್ನು ಪ್ರಗತಿಗೆ ತರಲಿಲ್ಲ ಅಂದ್ರೆ ನಾವು
ಈ ನಮ್ಮ ತಾಯಿಯವ್ರು ತೀರೋದ್ರು ನಮ್ಮ ಹೆಸ್ರಿಗೆ ಮಾಡ್ಕೊಂಡ್ವಿ. ಈಗ ಏನು ಹೇಳ್ತಾರೆ, ಇನ್ನೂ 6 ತಿಂಗಳು ಬೇಕು ನಿಂದು ಅದೆಲ್ಲ ಬರೋಕ್ಕೆ ಅಂತ. ಜಮೀನು ಬರೋಕೆ ಆಗೈತೆ, ಆ ಕೊಬ್ಬರಿದು ನಫೆಟಿಗೆ ಬರೋಕೆ ಆಗ್ತಾಯಿಲ್ವಂತೆ. ಇದು ಯಾವ ಅಧಿಕಾರಿದು, ಇದು ಏನು ಕತೆ? ಆಮೇಲೆ ಇಲ್ಲಿ ಎಲ್ಲ ಹೆಂಗೆ ಅಂದರೆ, ಯಾರೋ ಹುಚ್ಚರು ಮುಂಡೆ ಉಂಡನೆ ಜಾಣ ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತೆ. ಎಲ್ಲರೂ ಕಲ್ತ್ಕೊಂಡು ಸ್ಟ್ರೈಕ್ ಮಾಡೋಣ, ಕೊಬ್ಬರಿ ತೆಗಿಯೋದೇ ಬೇಡ, ಇವರು ಮಾರ್ಕೆಟ್ ಓಪನ್ ಮಾಡೋದೇ ಬೇಡ, ಎಲ್ಲರದು ತಗೊಂಡ್ಮೇಲೆ ಎಲ್ಲರದು ಮಾಡೋಣ. ಹಾಂ, ಆಗಿದ್ದಾಗುತ್ತೆ. ಇಲ್ಲ ಇಲ್ಲ ಬರಲಿ, DCನೇ ಬರಲಿ.
ಬಯೋಮೆಟ್ರಿಕ್ ಅಂತ ಹೇಳಿ ಚಿಕ್ಕನಾಯಕನಹಳ್ಳಿ, ಅಂದನಕೆರೆ, ಹುಳಿಯಾರ್ ಹೋಬಳಿಯಿಂದ ಬರೀ 2065 ಜನ ನೋಂದಣಿ ಆಗಿರೋದು. ಈಗ 4-5 ದಿನದಿಂದ ಅಷ್ಟೇ ಜನ ಮಾಡೋಕ್ಕಾಗೋದು ಇಲ್ಲಿ.
ಅಲ್ಲ, ಅದ್ರ ಸಮಸ್ಯೆ ಅದು ನೀವು ಹೇಳೋದು.
ಹ್ಞೂ, ಬರೀ ಈಗ ಅವ್ರ ಇದ್ರ ಪ್ರಕಾರ, ನೋಂದಣಿ ಪ್ರಕಾರ 2065 ಜನ ನೋಂದಣಿ ಆಗೈತಿ. ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ಅಂದನಕೆರೆ ಮೂರಿದ್ರಿಂದ.
ಮೊನ್ನೆ ಎಲ್ಲ ಹೊರಗರು ಮಾಡ್ಕೊಂಡ್ರು ಬಿಡ್ರಿ, ಇನ್ನೇನು ನಮಗೆ ಗೊತ್ತಿಲ್ಲ.
ಅಂದ್ರೆ ಇವಾಗ ಆಕ್ರೋಶಭರಿತವಾಗಿ ವ್ಯಕ್ತಪಡಿಸ್ತಾ ಇದ್ರು. ಈ ವಿಚಾರವಾಗಿ ನೋಡಿದಾಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ 2065 ಜನರ ನೋಂದಣಿಯಾಗಿದೆ. ಇನ್ನೂ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರಾರು ಜನ ರೈತರು ಇವತ್ತು ನೋಂದಣಿಯಿಂದ ಹೊರಗುಳಿದಿದ್ದಾರೆ. ಈ ಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಿಕ್ಕಂತ ರೈತರನ್ನು ಪರಿಗಣಿಸಿ ಅವ್ರದ್ದು ನೋಂದಣಿ ಕಾರ್ಯನ ಆದಷ್ಟು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಇಂದಿನಿಂದಲೇ ಅದನ್ನ ಮತ್ತೆ ಪ್ರಗತಿ ಕಾರ್ಯಕ್ಕೆ ತರಬೇಕು ಅಂತ ಇವತ್ತು KRS ಪಕ್ಷ ರೈತರೊಡಗೂಡಿ ಆಗ್ರಹ ಮಾಡ್ತಿದೆ. ಇದನ್ನೇನಾದ್ರು ಇವರು ಇದೇ ರೀತಿ ವಿಳಂಬ ಮಾಡಿದ್ರೆ ರೈತ ಸಂಘಟನೆಗಳ ಜೊತೆ ಸೇರಿ ನಾವು ಹೋರಾಟ ಮಾಡಬೇಕಾಗುತ್ತೆ.
ಮತ್ತು ಒಂದು APMCಯಲ್ಲಿ ಮಾಡಿದ್ದೆ ಮೇನ್ ಗೇಟಲ್ಲಿ, ಇನ್ನೊಂದು ಅಲ್ಲೇ ರಾಗಿ ಗೋಡನಲ್ಲಿ ಒಂದಿಷ್ಟು ಜನಕ್ಕೆ ಮಾಡಿಸಿದ್ದೀನಿ ಅಲ್ಲೇ ಹೇಳಿ ಗೊತ್ತಾಯ್ತು. ಇವತ್ತು ಬೆಳಗ್ಗೆಯಿಂದ ಒಂದು ಇನ್ನೊಂದು ಕೌಂಟ್ರ್ ಅಲ್ಲೇ ಸೈಡಲ್ಲೇ ಮಾಡಿದ್ದೆ, ಇಲ್ಲೇ APMC ಗೇಟಲ್ಲೇ ಸೈಡಲ್ಲೇ ಮಾಡಿ 1195 ಫಾರ್ಮರಿಗೆ ರಿಜಿಸ್ಟ್ರೇಷನ್ ಆಗಿದೆ. 16,394 ಕ್ವಿಂಟಲ್ ರಿಜಿಸ್ಟ್ರೇಷನ್ ಇದು ಆಗಿದೆ, ಕ್ವಿಂಟಲ್ ರಿಜಿಸ್ಟರ್ ಆಗಿದೆ.
ಎಷ್ಟು ದಿನಕ್ಕೆ ಆಗಿರೋದು? ಒಂದು ದಿನಕ್ಕೆ ಎಷ್ಟಾಗಿದೆ?
ಇದು 5, 6, 7, 8.
ಎಷ್ಟು ದಿನ ಓಪನ್ ಆಗಿದೆ? ಎಷ್ಟು ತಾರೀಕಿಂದ ಓಪನ್ ಆಗಿದೆ? ಒಂದು ದಿನಕ್ಕೆ ಎಷ್ಟಾಗಿದೆ? ಅದು ತಿಳ್ಕೊ ಫಸ್ಟ್. ಹಾಂ, ಅಷ್ಟೇ ಅಷ್ಟೇ.
ಸರ್, 5ನೇ ತಾರೀಕಿಂದ 9ನೇ ತಾರೀಕು.
ಒಂದು ದಿನಕ್ಕೆ ಎಷ್ಟಾಗಿದೆ?
ಸರ್.